ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದಿನ ಮೈಸೂರು ಜಿಲ್ಲೆಯ ನಂಜನಗೂಡು ಪಟ್ಟಣ ಇತಿಹಾಸದ ಕಾಲದಿಂದಲೂ ಅನೇಕ ವಿಪ್ಲವಗಳಿಗೆ ಒಳಗಾದಂಥ ನಗರ. ಹಾಗೆ ನೋಡಿದರೆ ಈ ಪಟ್ಟಣ ಅನೇಕ ವಿವಾದಾತ್ಮಕ ವಿಷಯಗಳಿಂದ ನಮ್ಮೆಲ್ಲರ ಗಮನವನ್ನು ಸೆಳೀತದೆ. ನಾವು ಚಾರಿತ್ರಿಕ ಕಾಲಘಟ್ಟದಲ್ಲಿ ಮೈಸೂರು ಅರಸರ ಕಾಲಕ್ಕೆ ಹೋಗಿ ನಂಜನಗೂಡಿನ ಬಗ್ಗೆ ಒಂದಷ್ಟು ವಿಷಯಗಳನ್ನು ಕೆದಕಿದಾಗ, ಯಳಂದೂರಿನ ಮುಮ್ಮಡಿ ಷಡಕ್ಷರಿ ಪೀಠವು ಮೈಸೂರು ಸಂಸ್ಥಾನದ ಕಾಲದಿಂದಲೂ ಆ ಭಾಗದಲ್ಲಿ ಬಹಳ ಪ್ರಸಿದ್ಧವಾದಂಥದ್ದು. ಅಂದಿನ ಪೀಠಾಧಿಪತಿಗಳ ಜೀವನಮುಖಿ ದಾಸೋಹ ಕೈಂಕರ್ಯಗಳು ಗಮನಿಸಿ ಮೈಸೂರಿನ ಅರಸರು ಅವರನ್ನ ರಾಜಗುರು ಪಟ್ಟ ಅಲಂಕರಿಸಲು ಮನವಿ ಮಾಡ್ತಾರೆ ಅನ್ನುವಂಥ ಸಂಗತಿ ಇತಿಹಾಸದಲ್ಲಿ ಪ್ರಸ್ತಾಪ ಆಗ್ತದೆ. ಹಾಗೆ ಮೈಸೂರು ಅರಸರ ಆಸ್ಥಾನದಲ್ಲಿ ಪ್ರಾಬಲ್ಯವನ್ನು ಮೆರೆದಿದ್ದ ಅಯ್ಯಂಗಾರಿ ದಿವಾನರುಗಳು ಮತ್ತು ಅಯ್ಯಂಗಾರಿ ವಿದ್ವಾಂಸರು ನಮ್ಮ ಯಳಂದೂರಿನ ಮುಮ್ಮಡಿ ಷಡಕ್ಷರಿ ಪೀಠದ ಸ್ವಾಮಿಗಳ ಸಮಾಜ ಸೇವಾ ಕೈಂಕರ್ಯವನ್ನು ಸದಾ ಗೇಲಿ ಮಾಡುತ್ತಿದ್ದರು. ಆ ಆಸ್ಥಾನದ ಅಯ್ಯಂಗಾರಿಗಳು ಅವರಿಗೆ ರಾಜಗುರು ಪಟ್ಟ ಕೊಡಮಾಡುವುದನ್ನು ಅನೇಕ ಪಿತೂರಿಗಳಿಂದ ತಪ್ಪಿಸಿದರು ಅನ್ನುವಂಥ ವಿಷಯ ಕೂಡ ಇತಿಹಾಸದಲ್ಲಿ ಬರ್ತದೆ. ಹೀಗೆ ಮುಮ್ಮಡಿ ಷಡಕ್ಷರಿ ಸ್ವಾಮಿಗಳು ಎಲ್ಲೆಲ್ಲಿ ಹೋಗ್ತಾರೋ ಆ ಭಾಗದಲ್ಲಿ ಅಲ್ಲಲ್ಲಿ ದಾಸೋಹಕ್ಕಾಗಿ ಅವರಿಗೆ ಭೂದಾನವನ್ನು ಮಾಡಿರೋ ಉಲ್ಲೇಖಗಳು ಮೈಸೂರು ಅರಸರ ದಾಖಲೆಗಳಲ್ಲಿ ಸಿಗ್ತವೆ. ನಂಜನಗೂಡು ಲಿಂಗಾಯತ ಸಮುದಾಯದ ಪ್ರಾಬಲ್ಯ ಇರತಕ್ಕಂಥ ಹಳೆ ಮೈಸೂರು ಪ್ರಾಂತ್ಯದ ಒಂದು ಪ್ರಮುಖ ಪಟ್ಟಣ. ನಂಜನಗೂಡಿನ ಲಿಂಗಾಯತ ಸಮುದಾಯವು ಅಲ್ಲಿನ ನಂಜುಂಡೇಶ್ವರನನ್ನು ಆರಾಧಿಸಲು ಮುಖ್ಯವಾದ ಒಂದು ಕಾರಣ ಇದೆ. ಕಲ್ಯಾಣದ ಕ್ರಾಂತಿ ಹನ್ನೆರಡನೇ ಶತಮಾನದಲ್ಲಿ ಘಟಿಸಿ ಹೋದ ಮೇಲೆ ಆ ಪರಂಪರೆಗೆ ಸೇರಿದ್ದ ನಂಜುಂಡ ಶಿವಯೋಗಿಗಳು ಅನ್ನುವರು ಆ ಭಾಗದಲ್ಲಿ ಆಗಿ ಹೋಗಿ, ಆ ನಂಜುಂಡ ಶಿವಯೋಗಿಗಳು ಕೊನೆಯಗಾಲದಲ್ಲಿ ಲಿಂಗೈಕ್ಯರಾದ ಮೇಲೆ ಅಲ್ಲಿ ಒಂದು ಗದ್ದುಗೆಯನ್ನು ಕಟ್ಟಲಾಗ್ತದೆ. ಆ ಗದ್ದುಗೆಯೇ ನಂಜುಂಡೇಶ್ವರನ ದೇವಸ್ಥಾನವಾಗಿ ಕಾಲಾನಂತರದಲ್ಲಿ ಬದಲಾಗ್ತದೆ ಅನ್ನುವಂಥ ವಿಷಯ ಬಹಳ ಜನಕ್ಕೆ ಗೊತ್ತಿಲ್ಲ. ಹೀಗೆ ಈ ನಂಜುಂಡ ಶಿವಯೋಗಿಗಳು ಅಪ್ಪಟ ಶರಣ ಪರಂಪರೆಯ ಲಿಂಗಾಯತ ಸಮುದಾಯ ಆರಾಧಿಸುವಂಥ ನಂಜುಂಡ ಶಿವಯೋಗಿಗಳ ಗದ್ದುಗೆಯನ್ನು ಶಿವನ ಇನ್ನೊಂದು ಹೆಸರಾದ ನಂಜುಂಡೇಶ್ವರನ ದೇವಸ್ಥಾನವಾಗಿ ಬದಲಾದದ್ದಾದರೂ ಹೇಗೆ? ಈ ಕುರಿತು ಇನ್ನಷ್ಟು ಸಂಶೋಧನೆಗಳಾಗಬೇಕಿದೆ.
ಅಲ್ಲಿನ ಬ್ರಾಹ್ಮಣ ಅರ್ಚಕರು ಅದನ್ನು ನಂಜುಂಡೇಶ್ವರ ದೇವಾಲಯವಾಗಿ ಮಾರ್ಪಡಿಸಿದರು ಅನ್ನುವಂಥದ್ದು ಇವತ್ತು ಆ ನಂಜನಗೂಡು ಭಾಗದ ಅನೇಕ ಲಿಂಗಾಯತರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಿರ್ತಾರೆ. ಆಮೇಲೆ ಈ ನಂಜುಂಡೇಶ್ವರ ಅನ್ನುವ ಹೆಸರು ಹೀಗೆ ಉಳ್ಕೊಂಡ್ಬಿಟ್ರೆ ಎಂದಾದರೂ ಒಂದು ದಿನ ಇದು ನಂಜುಂಡ ಶಿವಯೋಗಿಗಳ ಗದ್ದುಗೆ ಅನ್ನೋದು ಬಯಲಾದರೆ ಅನ್ನುವ ಭಯದಿಂದ ಇವತ್ತು ಆ ನಂಜುಂಡೇಶ್ವರ ಅನ್ನುವ ದೇವಸ್ಥಾನದ ಹೆಸರನ್ನೂ ಕೂಡ ಅಳಿಸಿ ಹಾಕಿ ಅದಕ್ಕೆ ಈಗ ಶ್ರೀಕಂಠೇಶ್ವರ ಎಂದು ಕರೆಯಲಾಗುತ್ತಿದೆ ಅನ್ನುವಂಥದ್ದು ಕೂಡ ಗಮನ ಸೆಳೆಯುವ ಸಂಗತಿ. ನಾವು ಮೈಸೂರು ಅರಸರ ಮತ್ತು ಬ್ರಿಟಿಷ್ ಅರಸರ ಗೆಜೆಟಿಯರ್ಸ್ಗಳು ಹಾಗೂ ಸರ್ಕಾರಿ ದಾಖಲೆಗಳನ್ನು ಒಮ್ಮೆ ತೆಗೆದು ನೋಡಿದಾಗ ಆ ದಾಖಲೆಗಳಲ್ಲಿ ಆ ದೇವಸ್ಥಾನ ನಂಜುಂಡ ಮತ್ತು ದೇವಿರಮ್ಮ ಅನ್ನುವವರ ಹೆಸರನ್ನು ಉಲ್ಲೇಖಿಸ್ತವೆ. ಆದರೆ ಇವತ್ತು ಅಲ್ಲಿ ಶ್ರೀಕಂಠ ಮತ್ತು ಪಾರ್ವತಿ ವಿಜೃಂಭಿಸ್ತಿದ್ದಾರೆ. ಹೇಗೆ ಈ ನಂಜುಂಡ ಮತ್ತು ದೇವಿರಮ್ಮ ಅನ್ನುವ ಹೆಸರುಗಳು ಅಳಿಸಿ ಹೋದವು ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆ. ಆ ಭಾಗದ ಲಕ್ಷಾಂತರ ಜನರ ಮನೆಯ ದೇವರು ನಂಜುಂಡ ಶಿವಯೋಗಿ. ನಂಜುಂಡ ಮತ್ತು ದೇವಿರಮ್ಮ ಅನ್ನುವ ಹೆಸರಿನಿಂದ ಪ್ರಖ್ಯಾತವಾಗಿದ್ದ ಆ ಗದ್ದುಗೆ ಒಂದು ಕಾಲದ ನಂತರ ನಂಜುಂಡೇಶ್ವರ ದೇವಸ್ಥಾನವಾಗಿ ಈಗ ಆ ನಂಜುಂಡ ಅನ್ನುವ ಹೆಸರೇ ಅಳಿಸಿ ಅದಕ್ಕೆ ಶ್ರೀಕಂಠೇಶ್ವರ ಅನ್ನುವ ಹೆಸರನ್ನು ಇಟ್ಟಿರುವುದರ ಹಿಂದಿನ ಹುನ್ನಾರಗಳೇನು ಅನ್ನೋದರ ಬಗ್ಗೆ ನಾವು ಕುತೂಹಲದಿಂದ ನೋಡಬೇಕಾಗ್ತದೆ. ಟಿಪ್ಪು ಸುಲ್ತಾನ ಒಮ್ಮೆ ತನ್ನ ಕಣ್ಣಿನ ನೋವಿನಿಂದ ಬಳಲುತ್ತಿದ್ದಾಗ, ಒಂದು ಕಣ್ಣಿನ ದೃಷ್ಟಿದೋಷ ಇದ್ದಾಗ ಆತ ನಂಜುಂಡೇಶ್ವರನಿಗೆ ಹರಕೆ ಹೊರತಾನೆ ಅನ್ನುವಂಥದ್ದು ಒಂದು ಕತೆ ಇದೆ. ಆತ ಆ ತನ್ನ ಕಣ್ಣಿನ ದೋಷವನ್ನು ಸರಿಪಡಿಸಿಕೊಂಡ ಆದಮೇಲೆ ನಂಜುಂಡೇಶ್ವರನ ಕುರಿತು ಆತ ಹಕೀಂ ನಂಜುಂಡ ಅಂತ ಕರೀತಾನೆ. ಅಂದರೆ ನಂಜುಂಡ ಅನ್ನುವ ಮೂಲ ಹೆಸರು ಈಗ ಶ್ರೀಕಂಠ ಯಾಕೆ ಆಯಿತು ಮತ್ತು ಇತಿಹಾಸದುದ್ದಕ್ಕೂ ಆ ಗದ್ದುಗೆ ಅಥವಾ ಆ ದೇವಸ್ಥಾನದ ಹೆಸರು ನಂಜುಂಡಯ್ಯ ಅಂತಲೇ ಪ್ರಸ್ತಾಪ ಆಗಿರೋದಕ್ಕೆ ಈ ಟಿಪ್ಪು ಸುಲ್ತಾನ ನಂಜುಂಡೇಶ್ವರನನ್ನು ಹಕೀಂ ನಂಜುಂಡತ ಕರೆದಿದ್ದು ಕೂಡ ಒಂದು ಮಹತ್ವದ ಘಟನೆ ಆಗ್ತದೆ. ಈ ದೇವಸ್ಥಾನದ ಪೂಜೆ ಅಧಿಕಾರ ಮೊದಲು ಇದ್ದದ್ದು ಲಿಂಗಾಯತ ತಮ್ಮಡಿ ಮನೆತನಕ್ಕೆ. ಈ ತಮ್ಮಡಗೇರಿಯ ಲಿಂಗಾಯತ ತಮ್ಮಡಿ ಅನ್ನುವಂಥವರು ಮೊಟ್ಟ ಮೊದಲು ಈ ನಂಜುಂಡನ ಗದ್ದುಗೆಯ ಅರ್ಚಕರಾಗಿದ್ದರು. ಕಾಲಾನಂತರದಲ್ಲಿ ವೈದಿಕರು ಆ ನಂಜುಂಡ ಸ್ವಾಮಿಯ ಗದ್ದುಗೆಯನ್ನು ನಂಜುಂಡೇಶ್ವರ ದೇವಸ್ಥಾನವಾಗಿ ಪರಿವರ್ತಿಸಿ ಈಗ ಶ್ರೀಕಂಠೇಶ್ವರ ದೇವಸ್ಥಾನ ಏನು ಮಾಡಿದಾರಲ್ಲ, ಇವರು ಬ್ರಾಹ್ಮಣ ಅರ್ಚಕರಾಗಿ ಅಲ್ಲಿ ತಮ್ಮ ಅರ್ಚಕ ವೃತ್ತಿಯನ್ನು ಮುಂದುವರಿಸ್ತಾರೆ. ಚಿಕ್ಕದೇವರಾಯನ ಹದಿನೇಳನೇ ಶತಮಾನದ ಕಾಲಘಟ್ಟದ ಅಂತ್ಯದ ಕಾಲದಲ್ಲಿ ಭಾರತದ ದಕ್ಷಿಣದ ಐತಿಹಾಸಿಕ ರೇಖಾಚಿತ್ರಗಳು ಅನ್ನುವಂಥ ಒಂದು ಗ್ರಂಥ ಬರ್ತದೆ. ಚಿಕ್ಕದೇವರಾಯನ ಆಸ್ಥಾನದಲ್ಲಿ ನಡೆದ ದಂಗೆಗಳು, ವಿಪ್ಲವಗಳು, ಆಕ್ರಮಗಳು ಲಿಂಗಾಯತರ ಮೇಲಿನ ಈ ಕುರಿತು ಹದಿನೆಂಟುನೂರ ಹದಿನೇಳರಲ್ಲಿ ಭಾರತದ ದಕ್ಷಿಣದ ಭಾಗದ ಐತಿಹಾಸಿಕ ರೇಖಾಚಿತ್ರಗಳು ಅನ್ನುವಂಥದ್ದು ವಿದೇಶಿ ಇತಿಹಾಸಕಾರ ವಿಲ್ಕ್ಸ್ ಅನ್ನುವಂಥವನು ಬರೀತಾನೆ. ಅದರಲ್ಲಿ ಚಿಕ್ಕದೇವರಾಯನ ದಬ್ಬಾಳಿಕೆಯ ಕುರಿತು ಪ್ರಸ್ತಾಪ ಮಾಡಲಾಗ್ತದೆ. ವಿಶೇಷವಾಗಿ ಲಿಂಗಾಯತರ ಮೇಲೆ ಮತ್ತು ಲಿಂಗಾಯತ ಮಠಾಧೀಶರ ಮೇಲೆ ನಂಜನಗೂಡಿನಲ್ಲಿ ನಡೆದಂಥ ಒಂದು ಮಹಾದೊಡ್ಡ ನರಮೇಧ ಸಾಮೂಹಿಕ ಹತ್ಯಾಕಾಂಡದ ಕುರಿತು ಈ ಪುಸ್ತಕ ವಿವರಿಸ್ತದೆ. ವಿಶಾಲಾಕ್ಷ ಪಂಡಿತ ಅನ್ನುವಂಥ ಒಬ್ಬ ದಿವಾನ, ಮೈಸೂರು ಚಿಕ್ಕದೇವರಾಯನ ಆಸ್ಥಾನದಲ್ಲಿದ್ದಂಥ ದಿವಾನ, ಸುಮಾರು ನಾಲ್ಕು ನೂರಕ್ಕೂ ಹೆಚ್ಚು ಲಿಂಗಾಯತ ಜಂಗಮರನ್ನು ಜುಜಿಯಾ ತೆರಿಗೆಯ ನೆಪದಲ್ಲಿ ನಡೆದ ಒಂದು ಬಂಡಾಯವನ್ನು ಹತ್ತಿಕ್ಕಲು ಸಂಧಾನದ ರೂಪದಲ್ಲಿ ಅವರಿಗೆ ಕರೆದು ಹತ್ಯೆ ಮಾಡ್ತಾನೆ. ಹಾಗಾಗಿ ಆ ನಂಜನಗೂಡಿನ ಶಿರೋಭಾವಿ ಅನ್ನುವ ಪ್ರದೇಶ ಅಸ್ತಿತ್ವಕ್ಕೆ ಬರ್ತದೆ, ಲಿಂಗಾಯತ ಜಂಗಮರ ಶಿರಗಳನ್ನು ಕಡಿದು ಆ ಬಾವಿಯಲ್ಲಿ ಹಾಕಿದ್ದ ಸಲುವಾಗಿ ಅನ್ನುವಂಥ ಒಂದು ಐತಿಹ್ಯ ಕೂಡ ಇದೆ. ಹೀಗೆ ಚಿಕ್ಕದೇವರಾಯ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಲಿಂಗಾಯತ ಜಂಗಮರನ್ನು ಹತ್ಯೆ ಮಾಡಿಸಿದ್ದು, ಅದರ ಜೊತೆಗೆ ಏಳ್ನೂರಕ್ಕೂ ಹೆಚ್ಚು ಮಠಗಳನ್ನು ನಾಶ ಮಾಡಿದ ವಿಷಯ ಕೂಡ ನಮಗೆ ಇತಿಹಾಸದ ಮೂಲಕ ತಿಳಿದು ಬರ್ತದೆ. ಹೀಗಾಗಿ ಈ ನಂಜನಗೂಡಿನ ನಂಜುಂಡೇಶ್ವರ ಇದು ನಿಜವಾಗಲೂ ನಂಜುಂಡೇಶ್ವರನ ಗುಡಿಯ, ನಂಜುಂಡ ಶಿವಯೋಗಿಗಳ ಗದ್ದುಗೆಯ ಅಥವಾ ಶ್ರೀಕಂಠೇಶ್ವರನ ದೇವಸ್ಥಾನವ? ಈ ಕುರಿತು ಬಹಳ ಗಂಭೀರವಾದ ಸಂಶೋಧನೆ ಆಗಬೇಕಾದ ಅಗತ್ಯ ಇದೆ ಅಂತ ನನಗಂತೂ ಅನಿಸ್ತದೆ. ಶರಣು ಶರಣಾರ್ಥಿ. ಸತ್ಯವನ್ನು ಪ್ರತಿಪಾದಿಸುವ, ಜನರನ್ನು ಜಾಗೃತೆಗೊಳಿಸುವ ನನ್ನ ವಿಡಿಯೋಗಳನ್ನು ತಪ್ಪದೇ ನೋಡುತ್ತೀರಿ. ನೋಡಿದ ಮೇಲೆ ತಮ್ಮ ಸಮೀಪದ ಬಂಧುಗಳಿಗೂ ಸ್ನೇಹಿತರಿಗೂ ಶೇರ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ಈ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಜಾಯಿನ್ ಆಪ್ಷನನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಚಾನಲ್ ಬೆಳವಣಿಗೆಗೆ ಸಹಕರಿಸಿ. ಶರಣು ಶರಣಾರ್ಥಿ.